Hi, welcome back. ಇವತ್ತು ನವರಾತ್ರಿ ದಿನದ ಎರಡನೇ ದಿನ ಬ್ರಹ್ಮಚಾರಿಣಿ ಅವತಾರ. ಈ ಬ್ರಹ್ಮಚಾರಿಣಿ ಅವತಾರ ಏನಕ್ಕೆ ಬಂತು ಅಂದರೆ, ಇಲ್ಲಿ ಬ್ರಹ್ಮ ಅಂದರೆ ತಪಸ್ಸು ಮತ್ತು ಚಾರಿಣಿ ಅಂದರೆ ಆಚರಿಸುವವಳು ಎಂದು ಹೇಳ್ತಾರೆ. ಬ್ರಹ್ಮಚಾರಿಣಿ ಸ್ವರೂಪವು ಪೂರ್ಣ ಜ್ಯೋತಿರ್ಮಯ ಮತ್ತು ಅತ್ಯಂತ ಭವ್ಯವಾದ ಸ್ವರೂಪವಾಗಿದೆ. ಇವರು ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲನ್ನು ಇಟ್ಕೊಂಡಿರ್ತಾರೆ. ಇವರು ಶಿವನನ್ನು ಒಲಿಸಿಕೊಳ್ಳಲು ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಕೈಗೊಂಡ್ರಂತೆ. ಅದಕ್ಕೆ ಇವರನ್ನು ಬ್ರಹ್ಮಚಾರಿಣಿ ಎಂದು ಕರೀತಾರೆ ಮತ್ತು ಇವರು ಶಿವನ ಆರಾಧಕರಾಗಿರ್ತಾರೆ. ಇವರು ತುಂಬ ವರ್ಷ, ಸಾವಿರಾರು ವರ್ಷಗಳ ಕಾಲ ಏನೂ ಆಹಾರನೇ ಸೇವನೆ ಮಾಡಿರಲ್ವಂತೆ. ಬರೀ ನೀರು ಇದರಿಂದನೇ ಅವರು ಬದುಕಿರ್ತಾರೆ. ಇವರ ಇವತ್ತು ಈ ಬ್ರಹ್ಮಚಾರಿಣಿಯ ಬಣ್ಣ ಕೆಂಪು ಬಣ್ಣ. ನಾನು ಕೆಂಪು ಬಣ್ಣದ ಸೀರೆಯನ್ನು ವೇರ್ ಮಾಡಿದ್ದೀನಿ. Thank you all.